ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 26ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 27ನೇ ಅಧ್ಯಾಯವನ್ನು ಶುರು ಮಾಡೋಣ. ಮೀಟಿಂಗ್ ಮುಗಿಸಿ ಮೀಟಿಂಗ್ ಹಾಲ್ನಿಂದ ತನ್ನ ಕ್ಯಾಬಿನ್ ಕಡೆಗೆ ಬರುವಾಗ ಭವಿಷ್ ಕಣ್ಣುಗಳು ಅಂಶಿಕಾ ಡೆಸ್ಕ್ನ ಕಡೆ ನೋಡಿದ್ವು. ಖಾಲಿ ಇದ್ದ ಡೆಸ್ಕ್ ನೋಡಿ ಭವಿಷ್ ಕಣ್ಣುಗಳಿಗೆ ನಿರಾಸೆಯಾಗಿತ್ತು. ಯಾಕೆ ಅವ್ರು ಬಂದಿಲ್ಲ? ಏನಾಯಿತು? ಹೆಲ್ತ್ ಏನಾದರೂ ಅಪ್ಸೆಟ್ ಆಯಿತಾ? ಅಥವಾ ಬರುವಾಗ ಬಸ್ ಏನಾದರೂ ಮಿಸ್ ಆಯಿತಾ? ಖಾಲಿತನಕ್ಕೆ ಬೇಸರವಾಗಿ ಮನಸ್ಸು ಒಂದೇ ಸಮನೆ ಯೋಚಿಸುತ್ತಿತ್ತು. ಮ್ಯಾನೇಜರ್ ಸದಾಶಿವ ಬಂದು ಸರ್ ಎಂದು ಕೂಗಿದಾಗಲೇ ಅವರು ವಾತ್ಸವಕ್ಕೆ ಬಂದಿದ್ದು. ಏನಾಯಿತು ಸರ್, ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಪ್ರಾಜೆಕ್ಟ್ ಬಗ್ಗೆನಾ ಎಂದು ಕೇಳಿದರು ಸದಾಶಿವ. ಪ್ರಶ್ನೆನೂ ಅವರೇ ಕೇಳಿ ಉತ್ತರನೂ ಅವರೇ ಕೊಟ್ಟ ಮೇಲೆ ಭವಿಷ್ ಸುಮ್ಮನೆ ಹ್ಞೂ ಅಂದ ಅಷ್ಟೆ. ಅದ್ಸರಿ ಶಿವ್, ನಮ್ಮ ಎಂಪ್ಲಾಯೀಸ್ ಎಲ್ಲ ತುಂಬ ದೂರ ದೂರದಿಂದ ಬರ್ತಾರಲ್ವ? ಕೆಲವರು ಬೈಕಲ್ಲಿ, ಕೆಲವರು ಕಾರಲ್ಲಿ, ಇನ್ನೂ ಕೆಲವರು ಬಸ್ಸಲ್ಲಿ. ಹೀಗೆ ಬರೋದ್ರಿಂದ ಅವರಿಗೆ ಟೈಮ್ ಪಿಕಪ್ ಮಾಡೋಕ್ಕೆ ಕಷ್ಟ ಆಗ್ತಿಲ್ವಾ ಎಂದು ಕೇಳಿದ ಭವಿಷ್. ಕಷ್ಟ ಆಗುತ್ತೆ ಸರ್, ಯಾಕಂದರೆ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಜನಗಳೇ ಆಫೀಸಿಗೆ ಬರೋದ್ರಿಂದ ಎಲ್ಲರೂ ಬೈಕು ಅಥವಾ ಕ್ಯಾಬ್ಗಳಲ್ಲಿ ಬರಲ್ಲ. ಅವರ ಬಜೆಟ್ಟಿಗೆ ತಕ್ಕ ಹಾಗೆ ಬಸ್ಸಲ್ಲೇ ಬರೋದು. ಆಗ ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗುತ್ತೆ. ಆದರೆ ನಾನು ಮಾತ್ರ ವೆರಿ ಸ್ಟ್ರಿಕ್ಟಾಗಿ ನೋಡ್ಕೋತೀನಿ. ಯಾರೇ ಲೇಟಾಗಿ ಬಂದರೂ ಅವ್ರಿಗೆ ಚೆನ್ನಾಗಿ ಕ್ಲಾಸ್ ತಗೋತೀನಿ. ಹಾಗಾಗಿ ಎಲ್ಲರೂ ಆನ್ ಟೈಮ್ಗೆ ಬರೋಕ್ಕೆ ಟ್ರೈ ಮಾಡ್ತಾರೆ ಎಂದ ಸದಾಶಿವ ತನ್ನ ಕೆಲಸದ ಬಗ್ಗೆ ಗರ್ವ ಪಡುತ್ತಾ. ಶಿವ್, ನನಗೊಂದು ಹೊಸ ಐಡಿಯಾ ಬಂದಿದೆ. ಏನಂದರೆ ಎಂಪ್ಲಾಯೀಸ್ ಕಷ್ಟಪಡೋದು ಯಾರಿಗೋಸ್ಕರ ಹೇಳಿ? ನಮಗೋಸ್ಕರ ತಾನೇ. ನಾವೇ ಅವರಿಗೇನಾದರೂ ಸಹಾಯ ಮಾಡಬೇಕು ಅಲ್ವಾ ಅಂದ ಭವಿಷ್. ಭವಿಷ್ ಮಾತುಗಳು ಅರ್ಥವಾಗದೆ ಸರ್ ಅರ್ಥ ಆಗಲಿಲ್ಲ ಅಂದ ಸದಾಶಿವ. ನಿಂತ್ಕೊಂಡೇ ಮಾತಾಡ್ತಾ ಇದ್ದೀರಲ್ಲ, ಪ್ಲೀಸ್ ಸಿಟ್ ಎಂದು ಕುರ್ಚಿ ತೋರಿಸಿ, ಶಿವ್ ಏನು ಗೊತ್ತಾ, ನನಗನ್ಸುತ್ತೆ ನಾವ್ಯಾಕೆ ಈ ಸ್ಕೂಲ್ ವ್ಯಾನ್ಗಳ ಥರ ನಮ್ಮ ಆಫೀಸಿಂದ ಒಂದು ಮಿನಿ ಬಸ್ ಆರ್ ವ್ಯಾನ್ ವ್ಯವಸ್ಥೆ ಮಾಡಬಾರ್ದು ನಮ್ಮ ಎಂಪ್ಲಾಯೀಸ್ಗೋಸ್ಕರ ಎಂದ ಭವಿಷ್ ನೇರವಾಗಿ. ಇಲ್ಲಿ ನೋಡಿ, ಇದರಿಂದ ನಮಗೆ ಒಳ್ಳೆ ಲಾಭನೇ ಇದೆ. ಡೈಲಿ ಎಂಪ್ಲಾಯೀಸ್ ಲೇಟಾಗಿ ಬರೋದು ಒಂದು 10-10 ನಿಮಿಷ ಸುಧಾರಿಸ್ಕೊಂಡು ಕೆಲಸ ಶುರು ಮಾಡುವಾಗ ನಮಗೆ 30 ಮಿನಿಟ್ಸ್ ವೇಸ್ಟ್ ಆಗುತ್ತೆ. ಇನ್ನು ಸಂಜೆ ಬಸ್ ಮಿಸ್ ಆಗುತ್ತೆ ಅಂತ ವರ್ಕ್ ಟೈಮ್ ಮುಗಿಯೋದಕ್ಕೂ ಮುಂಚೆಯಿಂದನೇ ಅವ್ರ ಮನಸ್ಸೆಲ್ಲ ಬಸ್ ಮೇಲೆ ಇರುತ್ತೆ. ಇದರಿಂದ ವರ್ಕ್ ನಿಧಾನ ಆಗುತ್ತೆ, ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಇರಲ್ಲ. ಇದರಿಂದ ನಮಗೆ ಬೇಕಾದ ಔಟ್ಪುಟ್ ಸಿಗಲ್ಲ. ಆಗ ನಮ್ಮ ಕಂಪ್ನಿಗೆ ತಾನೇ ಲಾಸು. ಇದನ್ನು ತಪ್ಪಿಸಬೇಕು ಅಂದರೆ ನಮ್ಮ ಕಂಪನಿ ಕ್ಯಾಬ್ ವ್ಯವಸ್ಥೆ ಮಾಡಿದ್ರೆ ಎಂಪ್ಲಾಯೀಸ್ಗೆ ಬಸ್ನ ಚಿಂತೆ ಇರಲ್ಲ. ಕೆಲಸಕ್ಕೆ ನಮ್ಮ ಕ್ಯಾಬ್ ಪಿಕಪ್ ಡ್ರಾಪ್ ಮಾಡೋದ್ರಿಂದ ಬಸ್ ಸ್ಟ್ಯಾಂಡಲ್ಲಿ ಗಂಟೆಗಟ್ಟಲೆ ಕಾಯೋ ನೆಸೆಸಿಟಿ ಕೂಡ ಇರಲ್ಲ.
ಸೊ ಅವರು ಟೆನ್ಷನ್ ಇಲ್ಲದೆ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಆಗ ವರ್ಕ್ ಗ್ರಾಫ್ ಮೇಲೆ ಏರುತ್ತೆ. ಟೀಮ್ ಕೂಡ ಖುಷಿಯಾಗಿ ವರ್ಕ್ ಮಾಡ್ತಾರೆ. ನಮ್ಮ ಕಂಪನಿ ಕೂಡ ಲಿಮಿಟೆಡ್ ಟೈಮಲ್ಲಿ ಕೆಲಸ ಮುಗಿಸೋಕೆ ಹೆಲ್ಪ್ ಆಗುತ್ತೆ. ಏನಂತೀರಾ? ಇದು ನನ್ನ ಪ್ಲ್ಯಾನ್ ಅಂದ ಭವಿಷ್. ಅವನ ಮಾತುಗಳನ್ನು ಕೇಳಿದ ಸದಾಶಿವ್ ಭವಿಷ್ ಬುದ್ಧಿವಂತಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ, ಸರ್ you are great, ನಿಮ್ಮ ಥಿಂಕಿಂಗ್ ಲೆವೆಲ್ ಸೂಪರ್. ನಾನು ನಾಳೆನೇ ಇದರ ಬಗ್ಗೆ ಎನ್ಕ್ವೈರಿ ಮಾಡಿ ಕಾರ್ಯರೂಪಕ್ಕೆ ತರ್ತೀನಿ. ಎಲ್ಲ ಫೈನಲ್ ಆದಮೇಲೆ ಕಂಪನಿ ಕೊಡ್ತಿರೋ ಕ್ಯಾಬ್ ಫೆಸಿಲಿಟೀಸ್ ಬಗ್ಗೆ ಎಂಪ್ಲಾಯೀಸ್ಗೆ ತಿಳಿಸ್ತೀನಿ ಅಂದ ಸದಾಶಿವ. ನೋಡಿ, ಇವತ್ತು ಸಂಜೆ ಒಳಗೆಲ್ಲ ಆಗಬೇಕು. ನಾಳೆಯಿಂದ ನಮ್ಮ ಎಂಪ್ಲಾಯೀಸ್ ಎಲ್ಲ ನಮ್ಮ ಕಂಪನಿ ಕ್ಯಾಬಲ್ಲೇ ಬರಬೇಕು, ಗೊತ್ತಾಯ್ತಾ ಎಂದು ಹೇಳಿದ ಭವಿಷ್. ಸರಿ ಎಂದು ಭವಿಷ್ ಕ್ಯಾಬಿನಿಂದ ಹೊರ ಹೋಗುತ್ತಿರುವುದನ್ನು ತಡೆದು, ಎಲ್ಲಿ new joinee? What is her name? Amshika. Where is she? Desk ಖಾಲಿ ಇದೆ ಎಂದು ಭವಿಷ್ ಮನಸ್ಸು ತಡೆಯಲಾರದೆ ಪ್ರಶ್ನಿಸಿತ್ತು. ಸರ್, ಅವರು ಯಾವುದೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀವಿ, 1 hour permission ಕೊಡಿ ಅಂತ ಕಾಲ್ ಮಾಡಿದರು. ಮೊದಲು ಕೊಡಲ್ಲ ಅಂತಾನೆ ಹೇಳಿದೆ, ಬಟ್ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಒಪ್ಪಿಗೆ ಕೊಟ್ಟೆ ಎಂದು ಹೇಳಿದ ಸದಾಶಿವ್. ಪ್ರಾಬ್ಲಮ್ ಎಂದು ಕೇಳಿದ ಕೂಡಲೇ ಭವಿಷ್ ಮನಸ್ಸು ಕಂಪಿಸಿತು. ವಾಟ್ ಪ್ರಾಬ್ಲಮ್ಮಾ? ಏನಾಯ್ತವರಿಗೆ? ಏನೂ ಆಗಿಲ್ಲ ಅಲ್ವಾ ಎಂದ ಭವಿಷ್ ಗಾಬರಿಯಲ್ಲಿ. ನೋ ಸರ್, ಅವರಿಗೇನೂ ಆಗಿಲ್ಲ. ದಾರಿಲಿ ಬರುವಾಗ ಯಾರಿಗೋ ಆಕ್ಸಿಡೆಂಟ್ ಆಗಿತ್ತಂತೆ. ಅದನ್ನು ನೋಡಿ ಈ ಹುಡುಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ದಾರಂತೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಬಂದ ಮೇಲೆ ಬರ್ತೀನಿ ಅಂತ ಹೇಳಿದ್ರು ಎಂದು ಅಂಶಿಕಾ ಹೇಳಿದ ಕಾರಣವನ್ನು ಚಾಚೂ ತಪ್ಪದೆ ಭವಿಷ್ ಮುಂದೆ ಒಪ್ಪಿಸಿದ ಸದಾಶಿವ. ಅಂಶಿಕಾಳ ಹೆಲ್ಪಿಂಗ್ ನೇಚರನ್ನು ಬಸ್ ಸ್ಟ್ಯಾಂಡಲ್ಲೇ ನೋಡಿದ್ರಿಂದ ಅದೇ ದೃಶ್ಯ ಕಣ್ಣ ಮುಂದೆ ಬಂದು ಯಾರಿಗೇನೇ ಪ್ರಾಬ್ಲಮ್ ಆದರೂ ಮುಂದೆ ನಿಲ್ತಾರೆ, what a good character you are ಎಂದು ಅವಳನ್ನು ನೆನಪಿಸಿಕೊಳ್ಳುತ್ತಾ ಕುಳಿತು ಬಿಟ್ಟ ಭವಿಷ್. ಸ್ವಲ್ಪ ಹೊತ್ತಿನ ಬಳಿಕ ಶಿವಪೂಜೆಯಲ್ಲಿ ಕರಡಿ ಎನ್ನೋ ಹಾಗೆ ಅವಳ ನೆನಪಿಗೆ ಭಂಗ ತರುವಂತೆ ಅವನ ಮೊಬೈಲ್ ರಿಂಗ್ ಆಗಿತ್ತು. ಸದ್ಯಕ್ಕೆ ಅವಳ ನೆನಪಿನ ಟ್ರೈನ್ಗೆ ಬ್ರೇಕ್ ಹಾಕಿ ಕೆಲಸದ ಕಡೆ ಗಮನ ಹರಿಸಿ ಕಾಲ್ ರಿಸೀವ್ ಮಾಡಿ ಕ್ಲೈಂಟ್ಸ್ ಜೊತೆ ಮಾತನಾಡುತ್ತಿದ್ದ ಭವಿಷ್. ಆಗ ನಿಧಾನವಾಗಿ ಮ್ಯಾನೇಜರ್ ಕಣ್ಣಿಗೆ ಬಿದ್ದರೆ ಮಂಗಳಾರ್ತಿನೇ ಎಂದು ಕಳ್ಳ ಬೆಕ್ಕಿನ ಹಾಗೆ ಹೆಜ್ಜೆ ಇಡುತ್ತಾ ಬರುತ್ತಿದ್ದಳು ಅಂಶಿಕಾ. ಅತ್ತಿತ್ತ ಓಡಾಡುತ್ತಾ ಕಾಲ್ನಲ್ಲಿ ಮಾತನಾಡುತ್ತಾ ಇದ್ದವನಿಗೆ ಕ್ಯಾಬಿನ್ನಿನ ಗ್ಲಾಸ್ ಮೂಲಕ ಅಂಶಿಕಾ ಕಂಡಳು. ಚಿಕ್ಕ ಮಕ್ಕಳು ತಪ್ಪು ಮಾಡಿ ಅಮ್ಮನ ಕೈಯಿಂದ ಪೆಟ್ಟು ತಿನ್ನಬಾರ್ದು ಅಂತ ಕಳ್ಳನಡಿಗೆಯಲ್ಲಿ ಬಂದು ಪುಸ್ತಕ ಹಿಡಿದು ಕೂರೋ ಹಾಗೆ ತನ್ನ ಡೆಸ್ಕ್ ಬಳಿ ಬಂದು ಲ್ಯಾಪ್ಟಾಪ್ ಆನ್ ಮಾಡಿ ಕುಳಿತಳು ಅಂಶಿಕಾ. ಸುತ್ತಮುತ್ತ ಎಲ್ಲೂ ಮ್ಯಾನೇಜರ್ ಇಲ್ಲದು ಗಮನಿಸಿ ದೀರ್ಘವಾಗಿ ಉಸಿರು ಬಿಡುತ್ತಾ ಅಂಶಿಕಾಳನ್ನು ನೋಡಿ ಭವಿಷ್ ಕಣ್ಣುಗಳಿಗೆ ಹಬ್ಬ, ಮನಸ್ಸು ಖುಷಿಯಲ್ಲಿ ನರ್ತಿಸುತ್ತಿರುವ ಅನುಭವ. ಗ್ಲಾಸ್ ಹತ್ತಿರ ಬಂದು ನಿಂತು ಅವಳನ್ನೇ ದಿಟ್ಟಿಸುತ್ತಾ ನಿಂತ. ಆಗ ಭವಿಷ್ನ ಮನಸ್ಸು, ಏನು ಮಾಡ್ತಾ ಇದ್ದೀಯಾ Bhavish? What is this all nonsense? ನಿನ್ನ ಗೋಲೇನು, ನಿನ್ನ ಗುರಿ ಏನು? ಅದೆಲ್ಲ ಬಿಟ್ಟು ಹುಡುಗಿ ನೋಡ್ಕೊಂಡು ನಿಂತುಬಿಡ್ತೀಯಾ ಅಂದರೆ ನೀನು ಅಷ್ಟು ವೀಕಾ? ಅವಳನ್ನು ಪ್ರೀತಿಸ್ತಿದ್ಯಾ ಅಂತ ಕೇಳಿತ್ತು. ನೋ ನೋ, ನಾನು ಯಾವತ್ತೂ ಪ್ರೀತಿಯಲ್ಲಿ ಬೀಳಲ್ಲ. ನನಗೆ ಪ್ರೀತಿ ಅಂದರೆ ಆಗ್ಬರಲ್ಲ. No, it's not me. ನನ್ನ ಕಣ್ಣುಗಳು ಆ ಹುಡುಗಿ ಕಡೆ ಸುಳಿಬಾರ್ದು. ಪ್ರೀತಿ ಗೀತಿ ಎಲ್ಲ ಊಟಕ್ಕೆ ಇಲ್ಲದ ಉಪ್ಪಿನಕಾಯಿ ಹಾಗೆ. ನನ್ನ ಗುರಿ ಏನಿದ್ರೂ ವರ್ಕ್ ವರ್ಕ್ ಅಷ್ಟೇ.
ಈ ಭಾರದ್ವಾಜ್ ಕಂಪನಿನ ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ತಗೊಂಡು ಹೋಗಬೇಕು. That is my goal, not this ಎಂದು ಪ್ರಶ್ನಿಸಿದ ಮನಸ್ಸಿಗೆ ಉತ್ತರಿಸಿ ತನ್ನ ಸೀಟ್ ಬಳಿ ಹೋಗಿ ಕುಳಿತು ಫೈಲ್ಗಳ ಮೇಲೆ ಕಣ್ಣಾಡಿಸಲು ಶುರು ಮಾಡಿದ್ದ ಭವಿಷ್. ದೀಪಾಂಶು ಟೀಮ್ ಆಫೀಸಿಗೆ ಬಂದು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ರು. ಅನು ಹೆದರಿಕೆಯಿಂದಲೇ ಬಂದು ದೀಪುವಿಗೆ ಹಾಯ್ ಹೇಳಿದಳು. ಎಲ್ಲಿ ಸತ್ಯ ಗೊತ್ತಾಗಿ ಬಿಡುತ್ತೆ ಅನ್ನೋ ಭಯ ಅವಳ ಕಣ್ಣಲ್ಲಿ ಎದ್ದು ಕಾಣಿಸ್ತಿತ್ತು. ಅವಳನ್ನು ನೋಡಿದ ಕೂಡಲೇ, ಯಾಕನು ಇಷ್ಟು ಗಾಬರಿ ಆಗಿದ್ದೀರಾ? Everything is fine. ನೀವು ಅಡ್ಮಿಟ್ ಮಾಡಿದ ಆ ವ್ಯಕ್ತಿ ಹೇಗಿದ್ದಾರೆ? ಈಗ ನಮ್ಮಿಂದ ಏನಾದರೂ ಹೆಲ್ಪ್ ಬೇಕಿದ್ರೆ ಕೇಳಿ ಮಾಡೋಣ ಅಂತ ದೀಪಾಂಶು ಹೇಳ್ದ. ಈ ಅಂಶು ಮಾತು ಕೇಳಿಕೊಂಡು ಇಷ್ಟು ಒಳ್ಳೆ ವ್ಯಕ್ತಿಗೆ ಸುಳ್ಳು ಹೇಳೋ ಹಾಗಾಯಿತು ಅಂದ್ಕೊಂಡು, ಸರ್ ಅದು ಅವನು ಆರಾಮಾಗಿದ್ದಾರೆ, ಅವ್ರ ಮನೆಯವರು ಬಂದರು, ಸೊ ನಾನು ಆಫೀಸಿಗೆ ಬಂದೆ, ಸಾರಿ ಸರ್ ಲೇಟ್ ಆಯಿತು ಎಂದು ತೊದಲುತ್ತಾ ತೋಚಿದ್ದನ್ನು ಹೇಳಿದ್ದಳು ಅನು. ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ, ಆಫೀಸ್ ತಾನೇ ಒಂದು ದಿನ ಲೇಟ್ ಆದರೆ ಆಗಲಿ, ಅಥವಾ ಲೀವ್ ಬೇಕು ಅಂದಿದ್ರೂ ನಾನು ಪರ್ಮಿಷನ್ ಕೊಡ್ತಿದ್ದೆ. ನೀವು ಒಂದು ಜೀವನ ಕಾಪಾಡಿದ್ದೀರಾ. ತಂದೆ ತಾಯಿಗೆ ಮಗ, ಹೆಂಡತಿಗೆ ಗಂಡ, ಮಗುಗೆ ಅಪ್ಪ ಉಳಿಸಿಕೊಟ್ಟ ಪುಣ್ಯ ನಿಮಗೆ ಬರುತ್ತೆ. ಕೀಪ್ it up ಅಂದ ದೀಪಾಂಶು. ದೀಪುವಿನ ಮಾತಿಗೆ ನಿಷ್ಕಲ್ಮಶ ಹೃದಯ ಇವರದ್ದು, ಇವರನ್ನ ಮದುವೆ ಆಗೋ ಹುಡುಗಿ ತುಂಬ ಅದೃಷ್ಟ ಮಾಡಿರ್ತಾಳೆ ಎಂದುಕೊಳ್ಳುತ್ತಾ ತನ್ನ ಡೆಸ್ಕ್ ಬಳಿ ಹೋಗಿ ಕುಳಿತು ಕೆಲಸ ಶುರು ಮಾಡಿದಳು ಅನು. ಪ್ರೆಸೆಂಟೇಷನ್ ತನ್ನ ಟೀಮಿನ ಎಲ್ಲರಿಗೂ ತೋರಿಸಿದ ದೀಪಾಂಶು, ಇಷ್ಟು ನನ್ನ ಪ್ಲ್ಯಾನಿಂಗ್, ಇದರಲ್ಲಿ ಯಾರಿಗಾದರೂ ಇನ್ನೂ ಏನಾದರೂ ಚೇಂಜಸ್ ಬೇಕು ಅಂದರೆ ಹೇಳಬಹುದು. ಆ್ಯಂಡ್ ಈ ಪ್ಲ್ಯಾನಿಂಗ್ ಸ್ಕೆಚ್ಚನ್ನು ನಿಮ್ಮ ನಿಮ್ಮ ಇಮೇಲ್ ಐಡಿಗೆ ಸೆಂಡ್ ಮಾಡಿದ್ದೀನಿ, ಚೆಕ್ ಮಾಡಿ, ನೀಟಾಗಿ ಸ್ಟಡಿ ಮಾಡಿ. ಏನಾದರೂ ಚೇಂಜಸ್ ಬೇಕು ಅಂದರೆ ಹೊಸ ಸ್ಕೆಚ್ ರೆಡಿ ಮಾಡಿ, ಕ್ಲೈಂಟ್ಸ್ ಬಂದಾಗ we are all well prepared ಆಗಿರಬೇಕು ಅಂತ ಹೇಳ್ದ. ಅವನ ಉತ್ಸಾಹದ ಮಾತುಗಳು ಟೀಮ್ ಮೆಂಬರ್ಸ್ಗೆ ಜೋಶ್ ತುಂಬಿದಂತೆ ಆಗುತ್ತಿದ್ದವು. ಎಲ್ಲರಿಗೂ ಕೆಲಸ ಮಾಡಲು ಹುಮ್ಮಸ್ಸು ಜಾಸ್ತಿ ಆಗ್ತಿತ್ತು. ದೀಪಾಂಶು ಪಾದರಸದಂತೆ ಒಂದೆಡೆ ನಿಲ್ಲುತ್ತಿರಲಿಲ್ಲ. ಕೆಲಸ ಅಂತ ಬಂದರೆ ರಾಕ್ಷಸ, ಹಿಡಿದ ಕೆಲಸ ಆನ್ ಟೈಮ್ ಮುಗಿಸುವ ಚತುರ. ಹಾಗಾಗಿ ಒಳ್ಳೆಯ ಅಭಿಪ್ರಾಯ ಇತ್ತು ಮ್ಯಾನೇಜರ್ಗೆ ಅವನ ಮೇಲೆ. ಬೇರೆ ಬೇರೆ ಟೀಮ್ಗಳಿಗೆ ಹೋಲಿಸಿದ್ರೆ ದೀಪಾಂಶು ಟೀಮ್ ವಹಿಸಿಕೊಂಡ ಪ್ರಾಜೆಕ್ಟ್ ಕ್ಲೈಂಟ್ಸ್ಗಳನ್ನು ಹೆಚ್ಚು ಇಂಪ್ರೆಸ್ ಮಾಡ್ತಾ ಇದ್ವು. ಈ ಬಗ್ಗೆ ಆಫೀಸ್ನಲ್ಲಿ ಕೆಲವು ಟೀಮ್ ಲೀಡರ್ಗಳಿಗೆ ಅಸಮಾಧಾನ ಇದ್ದೇ ಇತ್ತು. ಅವನನ್ನು ಮಟ್ಟ ಹಾಕಲು ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಇತ್ತ ಅನು ಮತ್ತು ಅಂಶಿಕಾ ನಿಧಾನವಾಗಿ ತಮ್ಮ ತಮ್ಮ ಕೆಲಸಗಳಿಗೆ ಹೊಂದಿಕೊಳ್ತಾ ಇದ್ರು. ದೀಪಾಂಶು ಟೀಮಲ್ಲಿ ಕೆಲಸ ಮಾಡುವುದು ಅನುವಿಗೆ ತುಂಬ ಸಂತೋಷ ಕೊಟ್ಟಿತ್ತು. ಅಂದು ಭಾನುವಾರ. ಅನು ಬೇಗ ಎದ್ದು ರೆಡಿ ಆಗ್ತಾ ಇದ್ಲು. ಏನನು ನೀನು ಭಾನುವಾರ ಆದರೂ ಸ್ವಲ್ಪ ಹೊತ್ತು ಮಲ್ಗೋಕ್ಕಾಗಲ್ವಾ? ಇವತ್ತು ಬೇಗ ಎದ್ದು ಆಗಲೇ ರೆಡಿ ಆಗ್ತಿದ್ಯಾ? ಎಲ್ಲೋಗ್ತೀಯಾ? ಪೃಥ್ವಿ ಬರ್ತಿದ್ದಾನಾ ಅಂತ ಕೇಳಿದ್ಲು ಅಂಶಿಕಾ. ನಿಮ್ಮಣ್ಣ ಶಾಪ್ ಬಿಟ್ಟು ಬರೋದು ಎಲ್ಲಿಗೆ ಬಂತು ಬಿಡು, ಬೇಸರ ವ್ಯಕ್ತಪಡಿಸಿದಳು ಅನು. ಮತ್ತೆ ಎಲ್ಲಿಗೆ ರೆಡಿ ಆಗ್ತಾ ಇದೆಯಾ ಎಂದಳು ಅಂಶಿಕಾ ಆಕಳಿಸುತ್ತಾ ಎದ್ದು ಕೂರುತ್ತಾ. ಇವತ್ತು ಆಫೀಸಲ್ಲಿ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಮೀಟಿಂಗ್ ಇದೆ ಆ್ಯಂಡ್ ನಮ್ಮ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಇದೆ, ಸೊ ಹೋಗಬೇಕು ಎಂದಳು ಅನು.
ಅನು ಮಾತು ಕೇಳಿ ಅಂಶಿಕಾಗೆ ಬೇಜಾರಾಗಿತ್ತು. ಛೇ, ಅವನು ಯಾರೋ ಡಬ್ಬಾ ಟೀಮ್ ಲೀಡರ್ ಇರಬೇಕು. ಅವರಜ್ಜಿ ಸಿಕ್ಕರೆ ಬುರುಡೆ ಬಜ್ಜಿ ಮಾಡ್ತೀನಿ. ಇವತ್ತು ಸಂಡೇ, ನಿನ್ನ ಜೊತೆ ಎಲ್ಲಾದರೂ ಆಚೆ ಹೋಗೋಣ ಅಂದ್ಕೊಂಡಿದ್ದೆ, ಎಲ್ಲದಕ್ಕೂ ಕಲ್ಲು ಹಾಕ್ಬಿಟ್ಟ ಹಾಳಾದವನು ಎಂದು ಬೈದುಕೊಂಡಳು ಅಂಶಿಕಾ. ಅಂಶು, ನಮ್ಮ ಟೀಮ್ ಲೀಡರ್ ಹಾಗೆಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ಒಳ್ಳೆಯವರು ಗೊತ್ತಾ? ಇವತ್ತು ಕ್ಲೈಂಟ್ಸ್ ಫ್ರೀ ಇದ್ದಾರಂತೆ, ಹಾಗಾಗಿ ಮೀಟಿಂಗ್ ಫಿಕ್ಸ್ ಆಗಿದೆ. ಇವತ್ತಿನ ವೀಕ್ ಆಫ್ನ ಎಕ್ಸ್ಟ್ರಾ ಯಾವಾಗಾದರೂ ಕಾಂಪ್ ಆಫ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಬೈಬೇಡ ಕಣೆ ಅವರಿಗೆ ಎಂದಳು ಅನು. ಕೆಲ್ಸಕ್ಕೆ ಸೇರಿ ಒಂದು ತಿಂಗಳಿಗೆ ಅವ್ರ ಪರ ಆಗಿಬಿಟ್ಟೆ ಅಲ್ಲ, ಆಯಿತು ಹೋಗು, ಹುಷಾರು ಎಂದಳು ಬೇಸರದಿಂದ ಮುಖ ಊದಿಸಿಕೊಂಡು. ಬೇಜಾರು ಮಾಡ್ಕೋಬೇಡ್ವೆ, ಮೀಟಿಂಗ್ ಮುಗಿದ ತಕ್ಷಣ ಬಂದ್ಬಿಡ್ತೀನಿ, ಸಂಜೆ ಪಾನಿಪುರಿ ತಿನ್ನಕ್ಕೆ ಹೋಗೋಣ ಎಂದು ಸಮಾಧಾನ ಪಡಿಸಿದಳು ಅನು. ಕಿಚನಲ್ಲಿ ಕಾಫಿ ಮಾಡಿ ಫ್ಲಾಸ್ಕಲ್ಲಿ ಇಟ್ಟಿದ್ದೀನಿ, ಕುಡಿ. ಹಾಗೆ ಟಿಫನ್ ರೆಡಿ ಇದೆ, ಫ್ರೆಶ್ ಅಪ್ ಆದಮೇಲೆ ತಿನ್ನು, ಮತ್ತೆ ಮಲ್ಕೋಬೇಡ, ಮನೆ ಕಡೆ ಹುಷಾರು. ಆಯಿತು, ಒಬ್ಬಳೇ ಇರ್ತೀಯಾ ಅಂದಳು ಅನು.
ಅನು, ನೀನು ಒಳ್ಳೆ ಟಿಪಿಕಲ್ ಮದರ್ ಥರ ಆಡ್ತೀಯ. ಅಷ್ಟು ಬೇಗ ಎದ್ದು ಇದನ್ನೆಲ್ಲ ಮಾಡೋದು ಬೇಕಿತ್ತಾ? ನಾನೇ ನನಗೆ ಬರೋ ಮಸಾಲಾ ಟೀ ಮತ್ತು 5 ಮಿನಿಟ್ಸ್ ನೂಡಲ್ಸ್ ಮಾಡ್ಕೋತಿದ್ದೆ. ಯಾಕೆ ತೊಂದರೆ ತಗೋತೀಯ ಬೇಬಿ, ಕೂಲ್ ಆಗಿರಬೇಕು ಎಂದು ಅನುವಿನ ಭುಜ ಬೆಳೆಸಿದಳು ಅಂಶಿಕಾ. ನಂಗೆ ಗೊತ್ತು, ನಾನಿಲ್ಲ ಅಂದರೆ ನೀನು ಅದನ್ನೇ ಮಾಡ್ಕೊಂಡು ತಿನ್ನೋದು ಅಂತ. ಆದರೆ ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನಾನೇ ನಿನ್ನ ಫೇವ್ರೇಟ್ ಸೋಯಾ ಚಂಕ್ಸ್ ಬಿರಿಯಾನಿ ಮಾಡಿದ್ದೀನಿ. ಹಾಗೆ ಮೊಸರಿದೆ, ಹಾಕ್ಕೊಂಡು ಹೊಟ್ಟೆ ತುಂಬ ತಿನ್ನು. ಸರಿ, ಲೇಟ್ ಆಗ್ತಿದೆ, ಹೊರಡ್ಲಾ ಎಂದು ತನ್ನ ಬ್ಯಾಗಿಗಾಗಿ ಹುಡುಕುತ್ತಿದ್ದಳು ಅನು. ಅನು, ನೀನು ಲಂಚ್ ಬಾಕ್ಸ್ ತಗೊಂಡ್ಯಾ? ನಿನ್ನ ಬ್ಯಾಗ್ ರೂಮಲ್ಲಿ ಕಬೋರ್ಡಲ್ಲಿದೆ, ತಗೋ, ನಾನು ಟಿಫನ್ ಬಾಕ್ಸ್ ರೆಡಿ ಮಾಡ್ತೀನಿ ಎಂದು ಅಡುಗೆ ಮನೆಗೆ ಹೋದಳು ಅಂಶಿಕಾ. ಟಿಫನ್ ಬಾಕ್ಸ್ ತೆಗೆದುಕೊಂಡು ಒಂದಕ್ಕೆ ಟಿಫನ್ ತುಂಬಿ ಮತ್ತೊಂದಕ್ಕೆ ಪ್ಲಾಸ್ಟಿಕ್ ಸ್ಟಿಂಗ್ ಇಟ್ಟು ಭದ್ರವಾಗಿ ಬಾಕ್ಸ್ ಕ್ಲೋಸ್ ಮಾಡಿ, ಟೀಮ್ ಲೀಡರ್ ಇವತ್ತಿದೆ ನಿಂಗೆ ಹಬ್ಬ, ಸಂಡೇ ಕೂಡ ವರ್ಕ್ ಮಾಡಿಸ್ತೀರಾ ನಮ್ಮ ಹುಡುಗಿ ಹತ್ರ ಎಂದು ನಗುತ್ತಾ ನಿಂತಿದ್ದಳು. ಅಂಶು, ಆಯ್ತಾ, ಟೈಮ್ ಆಗ್ತಿದೆ, ಬಾ ಬೇಗ ಎಂದು ಅನು ಕೂಗಿದ್ದು ಕೇಳಿ ಬಾಕ್ಸ್ಗಳನ್ನು ಬ್ಯಾಗಲ್ಲಿ
ತಂದುಕೊಟ್ಟು ಅನು ಜೋಪಾನ ಅಂದಳು. ಸರಿ ಎಂದು ಹೊರಟವಳು, ಹೇ ಅಂಶು, ಮನೇಲಿ ಒಬ್ಬಳೇ ಇರ್ತೀಯಲ್ಲ, ಇವತ್ತು ನೀನ್ಯಾಕೆ ಸುಮಾ ಮನೆಗೆ ಹೋಗಿ ಬರಬಾರ್ದು? ಅವತ್ತು ಸುಮಾ ಮತ್ತು ಅವರತ್ತೆ ಅಷ್ಟು ಫೋರ್ಸ್ ಮಾಡಿದರು, ಹೇಗಿದ್ರೂ ಒಬ್ಬಳೇ ಬೋರ್ ಆಗುತ್ತೆ ಅಂತೀಯ, ಅಲ್ಗಾದರೂ ಹೋಗ್ಬಾ, ನಿನಗೂ ಟೈಮ್ ಪಾಸ್ ಆಗುತ್ತೆ, ಅವರಿಗೂ ಖುಷಿ ಆಗುತ್ತೆ ಅಂದಳು ಅನು. ಅನು ಸೂಪರ್, ನೀನು ಬರೋವರೆಗೂ ಒಬ್ಬಳೇ ಏನು ಮಾಡಲಿ ಅಂತ ಟೆನ್ಷನ್ ಆಗಿತ್ತು. ಒಳ್ಳೆ ಐಡಿಯಾ ಕೊಟ್ಟೆ, ಈಗಲೇ ಸುಮಾಗೆ ಫೋನ್ ಮಾಡಿ ಅಡ್ರೆಸ್ ಸೆಂಡ್ ಮಾಡೋಕೆ ಹೇಳ್ತೀನಿ, ಹೋಗಿ ಅವರನ್ನಾದರೂ ಮಾತಾಡ್ಸ್ಕೊಂಡು ಬಂದರೆ ಟೈಮ್ ಪಾಸ್ ಆಗತ್ತೆ ಅಂದಳು ಅಂಶಿಕಾ. ಸರಿ ಹಾಗೆ ಮಾಡು ಹೋಗುವಾಗ ಎನ್ನಲು ಹೋದವಳನ್ನು ತಡೆದು, ಅಮ್ಮ ನೆನಪಿದೆ ತಾಯಿ, ಗ್ಯಾಸ್ ಸಿಲಿಂಡರ್ ಆಫ್ ಮಾಡಬೇಕು, ಲೈಟ್ಸ್ ಆಫ್ ಮಾಡಿ ಲಾಕ್ ಸರಿಯಾಗಿ ಮಾಡ್ಕೊಂಡು ಹೋಗಬೇಕು, ಇಷ್ಟೇ ತಾನೇ ಎಂದಳು ಅಂಶಿಕಾ. ಅನು ನಗುತ್ತಾ, ಅಷ್ಟೇ ಅಷ್ಟೇ, ಸರಿ ಬರ್ತೀನಿ ಎಂದು ಕೆಳಗಿಳಿದು ಅಂಶಿಕಾಗೆ ಬಾಯ್ ಮಾಡಿ ಹೊರಟಳು. ಮೊದಲು ಸುಮಾಗೆ ಫೋನ್ ಮಾಡಿ ಹೇಳಿಬಿಡೋಣ ಅಡ್ರೆಸ್ ಕಳಿಸೋಕೆ, ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ ಎಂದು ಮೊಬೈಲ್ ತೆಗೆದು ಸುಮಾಳಿಗೆ ಕಾಲ್ ಮಾಡಿದ ಅಂಶಿಕಾ ಸುಮಾಗೆ ಮನೆಗೆ ಬರ್ತಾ ಇರೋ ವಿಷಯ ತಿಳಿಸಿ ಅಡ್ರೆಸ್ ಕಳಿಸೋದಕ್ಕೆ ಹೇಳಿದ್ಲು. ಸುಮಾಳ ಖುಷಿಗೆ ಪಾರವೇ ಇರಲಿಲ್ಲ. ಸರಿ ಅಂಶು, ತಿಂಡಿ ಇಲ್ಲೇ ಮಾಡ್ತೀನಿ ಬಾ ಎಂದು ಅಡ್ರೆಸ್ ಕಳಿಸಿದಳು. ಸುಮಾ, ತಿಂಡಿ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡ, ಅನು ಮಾಡಿದಾಳೆ, ತಿಂದ್ಕೊಂಡು ಬರ್ತೀನಿ ಆಯ್ತಾ ಎಂದು ಹೇಳಿ ಕಾಲ್ ಕಟ್ ಮಾಡಿ ಸ್ನಾನಕ್ಕೆ ಹೋದಳು ಅಂಶಿಕಾ.
ಮೊದಲೇ ಅಂಶಿಕಾ ಎಂದರೆ ಸುಮಾಳಿಗೆ ಪ್ರಾಣ. ಅಕ್ಕ ತಂಗಿಯರು ಅನ್ನೋದಕ್ಕಿಂತ ಬೆಸ್ಟ್ ಫ್ರೆಂಡ್ ಥರ ಇದ್ದವರು. ಅವಳು ಮನೆಗೆ ಬರುವ ವಿಷಯಕ್ಕೆ ಸುಮಾಳಿಗೆ ಕಾಲು ನೆಲದ ಮೇಲೆ ನಿಲ್ಲದೇ ಇರುವ ಹಾಗೆ ಆಗಿತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.